ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ಅಂದರೆ ಸೆಂಟ್ ಪಾಲ್ಸ್ ಸಿ.ಬಿ.ಎಸ್.ಸಿ ಇಂಗ್ಲೀಷ್ ಸ್ಕೂಲ್, ಜಯನಗರ್, ಗಂಗಾವತಿಯಲ್ಲಿ ಇರ್ತಕ್ಕಂಥ ಶಾಲೆಯ ರಿಸಲ್ಟು ಈ ದಿನ ಬಂದಿದೆ. ಇದು ಸಿಬಿಎಸ್ಸಿ ಶಾಲೆಯಾಗಿದ್ದು, ಒಟ್ಟು 41 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಭಾಗವಹಿಸಿದ್ರು. ಅದರಲ್ಲಿ 41ಕ್ಕೂ 41 ವಿದ್ಯಾರ್ಥಿಗಳು ಪಾಸಾಗಿ ಶಾಲೆಗೆ 100% ರಿಸಲ್ಟ್ ತಂದಿದ್ದಾರೆ. ಅದಕ್ಕಾಗಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಎಲ್ಲ ಲೆಕ್ಚರರ್ಸ್ಗಾಗಲಿ, ಮಾಸ್ಟರ್ಗಳಿಗಾಗಲಿ, ಅವರಿಗೆಲ್ಲರಿಗೂ ಸಹ ನಾನು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ, ಆಡಳಿತ ಮಂಡಳಿ ವತಿಯಿಂದ ಅವರಿಗೆ ಸಹ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸೋನಾಗಿದ್ದೇನೆ. ನಮ್ಮ ರಿಸಲ್ಟ್ನಲ್ಲಿ ಒಟ್ಟು 41 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಅದರಲ್ಲಿ ಡಿಸ್ಟಿಂಕ್ಷನ್ನು ನಾಲ್ಕು ವಿದ್ಯಾರ್ಥಿಗಳು, ಫಸ್ಟ್ ಕ್ಲಾಸ್ 11 ವಿದ್ಯಾರ್ಥಿಗಳು, ಸೆಕೆಂಡ್ ಕ್ಲಾಸ್ 20 ವಿದ್ಯಾರ್ಥಿಗಳು ಮತ್ತು ಪಾಸಾಗಿರ್ತಕ್ಕಂಥವರು ಆರು ವಿದ್ಯಾರ್ಥಿಗಳು. ಇದರಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ತೆಗೆದುಕೊಂಡವನು ಸಂಜಯ್ ಬಿಚ್ಚಾಲಿ, 86.4% ಮತ್ತು ನಿದಾ ಬಾನು 84%, ಅಜಯ್ ನಾಯಕ್ 80% ಮತ್ತು ಸಾಯಿ ಚೈತನ್ಯ 80%. ಇವರು ನಾಲ್ಕು ಡಿಸ್ಟಿಂಕ್ಷನ್ ಬಂದಿದ್ದರೆ, ಉಳಿದವರು ಫಸ್ಟ್ ಕ್ಲಾಸು ಮತ್ತು ಸೆಕೆಂಡ್ ಕ್ಲಾಸ್ ಪಾಸಾಗಿ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತು ಸಹಕರಿಸಿದಂಥ ಎಲ್ಲ ಪಾಲಕರುಗಳಿಗೂ ಸಹ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುವವನಾಗಿದ್ದೇನೆ. ಈ ಎಲ್ಲ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಅತಿ ಉಜ್ವಲವಾಗಲಿ ಅಂತ ಹಾರೈಸ್ತೇನೆ. ಧನ್ಯವಾದಗಳು.